ಬೀದರ್ನಲ್ಲಿ ನಡೆದಿರುವಂಥ ಘಟನೆಯ ಬಗ್ಗೆ ಸಂಪೂರ್ಣ ಮಾಹಿತಿನ ಪಡಿತೇನೆ, ಏಜೆನ್ಸಿ ಹಾಗೂ ಸ್ಥಳೀಯ ಎಸ್ ಪಿ ಜೊತೆಗೂ ಕೂಡ ಮಾತನಾಡ್ತೇನೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ g parameshwar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಡಿ ಸಿ ಕಚೇರಿ ಪಕ್ಕದಲ್ಲೇ ಘಟನೆ ಆಗಿರೋದು ಬೇರೆ ಸಂದೇಶ ಹೋಗುತ್ತೆ. ವೈಯಕ್ತಿಕ ದ್ವೇಷದ ಬಗ್ಗೆಯೂ ಕೂಡ ತನಿಖೆ ಮಾಡಲು ಹೇಳಿದ್ದೇನೆ. ಸಮಿತಿ ರಚನೆ ಬಗ್ಗೆ ಆಮೇಲೆ ತೀರ್ಮಾನ ಮಾಡ್ತೀನಿ ಅಂತ ಗೃಹ ಸಚಿವರು ಹೇಳಿದ್ದಾರೆ.
ಘಟನೆಗಳು ನಡೆದ್ಬಿಡುತ್ತೆ. ಏನಾಗಿದೆ, ನಾವು ಇನ್ಸ್ಟ್ರಕ್ಷನ್ಸು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತೀವಿ. ಎ ಟಿ ಎಮ್ ಮಾಡಬೇಕಾದ್ರೆ ಏನೇನು ಇರಬೇಕು ಅಂತೇಳಿ ಅವ್ರಿಗೆ ಕ್ಯಾಮ್ರಾಗಳು ಹಾಕಬೇಕು, ಆಮೇಲೆ ಸೆಕ್ಯೂರಿಟಿ ಗಾರ್ಡ್ ಹಾಕ್ಕೋಬೇಕು ಅಂತೆಲ್ಲ ಕೊಟ್ಟಿರ್ತೀವಿ. ಇದು ಅಲ್ಲಿ ಏನು ಸಿಚುವೇಶನ್ ಇತ್ತೋ ಗೊತ್ತಿಲ್ಲ ನನಗೆ. I have to get the details. ಸೆಕ್ಯೂರಿಟಿನವ್ರು ಇದ್ರಾ ಅಥವಾ ಕ್ಯಾಮ್ರಾಗಳಿತ್ತಾ ಏನು ಅದೆಲ್ಲ ಡೀಟೇಲ್ಸ್ ತೊಗೋಬೇಕು. ಅವರು ಹಣಕ್ಕೋಸ್ಕರ ಆ ರೀತಿ ಮಾಡಿದ್ದಾರೆ ಅಂತ ನನಗೆ ಪ್ರಿಲಿಮಿನರಿ ಇನ್ಫಾರ್ಮೇಷನ್ ಸಿಕ್ಕಿರೋದು. ಆ ತೊಂಬತ್ತು ಲಕ್ಷನೋ ಏನೋ ಹಣ ಹಣಕ್ಕೋಸ್ಕರ ಆ ಥರ ಮಾಡಿದ್ದಾರೆ ಅಂತ. ಅದನ್ನು ನಾನು ಕನ್ಫರ್ಮ್ ಮಾಡಿಕೊಂಡು ಡೀಟೇಲ್ ರಿಪೋರ್ಟ್ ತೊಗೊಂಡು ಆಮೇಲೆ ನಿಮ್ಗೆ ರಿಯಾಕ್ಷನ್ ಮಾಡ್ತೀನಿ. ಅಲ್ಲ, ಮೆಸೇಜು ಸ್ವಾಭಾವಿಕವಾಗಿ ಕೆಟ್ಟದಾಗಿ ಹೋಗುತ್ತೆ. ಮೆಸೇಜ್ ಏನು ಒಳ್ಳೆ ಮೆಸೇಜ್ ಹೋಗುತ್ತಾ? ಇದು ಇದೆಲ್ಲ ಹಣಕ್ಕೋಸ್ಕರ ಮಾಡಿದೆ ಮಾಡಿದ್ದಾರೆ ಅಂತ ಹೇಳಿ ಬಂದಿದೆ ಪ್ರಿಲಿಮಿನರಿ ಇನ್ಫಾರ್ಮೇಷನ್ನು. ಅದನ್ನು ಮುಂದಿಂದ ನೋಡೋಣ, ಏನು ಅವ್ರ ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡ್ ಏನು, ಅವ್ರು ಅವ್ರಿಗೂ ಅವ್ರಿಗೂ ಏನಾದರೂ ಹಣಕಾಸಿಂದು ವ್ಯವಹಾರ ಇತ್ತಾ, ಇದೆಲ್ಲ ಡೀಟೇಲ್ಸ್ ಎಲ್ಲ ತಗೋಬೇಕಾಗತ್ತೆ. ಬರೀ ಎ ಟಿ ಎಮ್ಗೆ ಅಷ್ಟಕ್ಕೆ ಸೀಮಿತ ಆದರೆ ಅದು ಬೇರೆ ವಿಚಾರ. ಆದರೆ ಹಿಂದಿಂದ ಏನಾದರೂ ಅವ್ರದ್ದು ಏನಾದರೂ ಈ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸು ಆ ಥರದ್ದು ಏನಾದ್ರು ಇದೆಯಾ ಏನೋ ಗೊತ್ತಿಲ್ಲ.
ಸರ್, ಈಗ ಅವ್ರ ಏಜೆನ್ಸಿ ಆಗಿದೆ ಅನ್ನುವಂಥದ್ದು ಇದೆ ಸರ್, ಅವರ ವೈಫಲ್ಯ ಕೂಡ ಇದೆ.
ಇಲ್ಲ, this is what I am saying. ನಾವು ಗೈಡ್ಲೈನ್ಸ್ ಏನು ಕೊಡ್ತೀವಲ್ಲ, ಸೆಕ್ಯೂರಿಟಿ ಗೈಡ್ಲೈನ್ಸ್ ಕೊಟ್ಟಾಗ ಅದನ್ನು ಫಾಲೋ ಮಾಡಿ.